ನಾಗರಪಂಚಮಿ ಹಬ್ಬದಲ್ಲಿ ಮಂಗನ ಜೋಕಾಲಿ, ಗಿರಿಗಿರಿ ತಿರುಗುವ ಗಾಣದ ಜೋಕಾಲಿ, ಮರಕ್ಕೆ ಕಟ್ಟಿದ ಜೀಕುವ ಜೋಕಾಲಿಗಳನ್ನು ಆಡಬೇಕು ಎಂದರೆ ಗುಳೇದಗುಡ್ಡ ಪಟ್ಟಣದ ಬನ್ನಿಕಟ್ಟಿಗೆ ಬರಬೇಕು. ಹೌದು, ಗುಳೇದಗುಡ್ಡದ ಬನ್ನಿಕಟ್ಟಿ ಹತ್ತಿರದ ಶ್ರೀ ತ್ರಂಬಕೇಶ್ವರ ದೇವಾಲಯದ ಹತ್ತಿರ ಅಪರೂಪದ ಜೋಕಾಲಿಗಳನ್ನು ಪ್ರತಿ ವರ್ಷ ನಾಗರಪಂಚಮಿ ಹಬ್ಬಕ್ಕೆಂದು ಕಟ್ಟಲಾಗುತ್ತದೆ. ಇಲ್ಲಿನ ಒಂದೊಂದು ಜೋಕಾಲಿಯೂ ಒಂದು ವಿಶೇಷತೆ ಹೊಂದಿದೆ. ಸಾಮಾನ್ಯವಾಗಿ ಗಿಡ ಮರಗಳಿಗೆ ಕಟ್ಟುವ ಜೀಕುವ ಜೋಕಾಲಿ, ಮಂಗನಂತೆ ಏಣಿ ಹತ್ತುವ ಮಂಗನ ಜೋಕಾಲಿ, ತಮ್ಮ ಭಾರ ತಾವೇ ಹೊತ್ತು ಮೇಲೇರುವ ಜೋಕಾಲಿ, ಗಿರಿಗಿರಿ ತಿರುಗುವ ಗಾಣದ ಜೋಕಾಲಿ, ಹೀಗೆ ಮನರಂಜನೆ ಜೊತೆಗೆ ದೇಹಕ್ಕೆ ವ್ಯಾಯಾಮ ನೀಡುವ ಅಪರೂಪದ ಜೋಕಾಲಿಗಳು ನಿಮ್ಮನ್ನು ಸೆಳೆಯುತ್ತವೆ. ನಾಗರ ಪಂಚಮಿಯಿಂದ ನಾಲ್ಕಾರು ದಿನಗಳವರೆಗೆ ಇಲ್ಲಿ ಜೋಕಾಲಿ ಆಡುವ, ನೋಡಿ ಮನರಂಜನೆ ಪಡುವ ಜನರ ಹಿಂಡು ತುಂಬಿರುತ್ತದೆ. ಏಣಿಯಂತೆ ಕಾಣುವ ಈ ಮಂಗನ ಜೋಕಾಲಿ ಏರಲು ಬ್ಯಾಲೆನ್ಸ್ ಅವಶ್ಯ. ಸ್ವಲ್ಪವೇ ಬ್ಯಾಲೆನ್ಸ್ ತಪ್ಪಿದರೂ ಜೋಕಾಲಿ ಏರುತ್ತಿರುವವನು ಮಂಗನಂತೆ ಲಗಾಟ ಹೊಡೆಯಬೇಕಾಗುತ್ತದೆ. ಇದು ವಿಶೇಷವಾಗಿ ಮಕ್ಕಳನ್ನು ಆಕರ್ಷಿಸುತ್ತದೆ. ತಮ್ಮ ಭಾರವನ್ನು ತಾವೇ ಹೊತ್ತು ಮೇಲೇರುವ ಗಡೆಗಡಿ ಜೋಕಾಲಿಯ ಮೇಲೇರಲು ಶಕ್ತಿಯ ಜೊತೆಗೆ ಹಿಡಿತವೂ ಮುಖ್ಯ. ಗಿಡದಿಂದ ಜೋತು ಬಿಟ್ಟ ಹಗ್ಗಕ್ಕೆ ಕಟ್ಟಿದ ಗೇಣುದ್ದದ ಕಟ್ಟಿಗೆಯ ಮೇಲೆ ಕುಳಿತು ಹಗ್ಗದ ಇನ್ನೊಂದು ತುದಿ ಹಿಡಿದು ಜಗ್ಗುತ್ತಾ ಮೇಲೇರಬೇಕು. ಹಗ್ಗದ ಹಿಡಿತ ಸ್ವಲ್ಪವೇ ತಪ್ಪಿದರೂ ಸಾಕು, ಕುಳಿತವರನ್ನು ಕೆಳಗೆ ಹಾಕುತ್ತದೆ. ಗಾಣದಂತೆ ಕಂಬವನ್ನು ನೆಟ್ಟು ಇದಕ್ಕೆ ಎರಡು ಸಣ್ಣ ಜೋಕಾಲಿ ಕಟ್ಟಿ ಅದರೊಳಗೆ ಕುಳಿತು ಗಿರಗಿರನೆ ತಿರುಗುವ ಜೋಕಾಲಿ ಮಕ್ಕಳಿಗೆ ಅಚ್ಚುಮೆಚ್ಚು. ಇನ್ನು ಮರಕ್ಕೆ ಕಟ್ಟುವ ಜೀಕುವ ಜೋಕಾಲಿ ಯುವಕರು, ಯುವತಿಯರು, ದೊಡ್ಡವರನ್ನು ಸೆಳೆಯುತ್ತದೆ. ಹೀಗೆ ನಾಲ್ಕಾರು ದಿನಗಳವರೆಗೆ ಜೋಕಾಲಿ ಆಡುವುದನ್ನು ನೋಡಿ ಮನರಂಜನೆ ಅನುಭವಿಸುವ ಜನರಿಂದ ಬನ್ನಿಕಟ್ಟಿ ಪ್ರದೇಶ ತುಂಬಿ ತುಳುಕುತ್ತದೆ. ನೀವು ಇಂತಹ ಜೋಕಾಲಿ ಆಡುವ ಅನುಭವ ಪಡೆಯಬೇಕೆಂದರೆ ಗುಳೇದಗುಡ್ಡ ಪಟ್ಟಣದ ಬನ್ನಿಕಟ್ಟಿಗೆ ಬನ್ನಿ.
ನನ್ನ ಹೆಸರು ಪ್ರಕಾಶ್ ಮುರುಗೋಡ್ ಅಂತ. ಈ ಬನ್ನಿಕಟ್ಟೆಯಲ್ಲಿರ್ತಕ್ಕಂಥ ಈ ತ್ರ್ಯಂಬಕೇಶ್ವರ ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷನೂ ಹೌದು. ಈ ಒಂದು ಪಂಚಮಿ ಹಬ್ಬ ಒಂದು ನಾಡಿನ ವಿಶೇಷವಾದಂಥ ಐತಿಹಾಸಿಕ ಹಬ್ಬ. ಈ ಹಬ್ಬಕ್ಕೆ ನಮ್ಮ ಓಣಿಯಿಂದ ನಮ್ಮ ಪೂರ್ವಜರು ಸುಮಾರು ಒಂದು ಅರವತ್ತೆಪ್ಪತ್ತು ವರ್ಷಗಳ ಹಿಂದಿನಿಂದನೂ ಇಲ್ಲಿ ಜೋಕಾಲಿ, ಆಮೇಲೆ ಈ ಮಂಗನ ಜೋಕಾಲಿ, ಆಮೇಲೆ ಗಾಣ ಅಂಥೇಳಿ ಇನ್ನೂ ಹಲವಾರು ಮನೋರಂಜನೆಗಳನ್ನು ಏರ್ಪಾಡು ಮಾಡ್ಕೋತ ಬಂದಾರೆ. ಅದನ್ನು ನಮ್ಮ ಈಗಿನ ಮುಂದಿನ ಪೀಳಿಗೆ ಸಹಿತ ಮುಂದುವರ್ಸ್ಕೊಂಡು ಬಂದಾರೆ. ಈ ಮಂಗನ ಜೋಕಾಲಿ ಮತ್ತು ಈ ಉಯ್ಯಾಲೆ ಜೋಕಾಲಿ ಇವೆಲ್ಲ ಏನಪ್ಪ ಅಂತಂದ್ರೆ ಇದ್ರೊಳಗೆ ಒಂದು ಯೋಗ ಆದಂಗೆ ಆಗ್ತದೆ. ಯೋಗ ಯಾಕಂದ್ರೆ ಆ ಮಂಗನ ಜೋಕಾಲಿ ಏರ್ಬೇಕಾದ್ರೆ ಉಸಿರಿನ ಮೇಲೆ ಹಿಡಿತ ಸಾಧಿಸ್ಕೊಂಡು ಆ ಈ ದೇಹದ ಒಂದು ಸಮತೋಲನ ಬ್ಯಾಲೆನ್ಸನ್ನು ಕಾಯ್ಕೊಂಡು ಹತ್ತಿದಾಗ ಮಾತ್ರ ಅದನ್ನು ಸಾಧಿಸೋಕೆ ಸಾಧ್ಯ. ಅದೇ ರೀತಿ ಆ ಜೋಕಾಲಿನೂ ಸಹಿತ ಇವು ಇದೇ ರೀತಿ ಇವನ್ನ ಬಹಳ ವರ್ಷಗಳಿಂದ ಮಾಡ್ಕೊಂಡು ಬಂದೀವಿ. ಇದು ಇದೇ ರೀತಿ ನಮ್ಮ ಪು ಮುಂದಿನ ಪೀಳಿಗೆ ಸಹಿತ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಈ ಒಂದು ಓಣಿ ಒಳಗೆ ಮಹಿಳೆಯರು ಈ ಹಬ್ಬಕ್ಕಂತ ಹೇಳಿ ಏನು ತವ್ರ ಮನೆಗೆ ಬರ್ತಾರೆ, ಅವರಿಗೆಲ್ಲ ಒಂದು ಮನರಂಜನೆಗೋಸ್ಕರವಾಗಿ ಅಕ್ಕ ತಂಗಿಯರು, ಬೇರೆ ಬೇರೆ ಓಣಿಯಿಂದ ಬರ್ತಕ್ಕಂಥ ಅಕ್ಕ ತಂಗಿಯರಾಗಿರ್ಬೋದು, ಅದು ಹುಡುಗರಾಗಿರ್ಬೋದು, ಒಂದು ಮನರಂಜನೆಗೋಸ್ಕರ ಈ ಒಂದು ಪರಂಪರೆಯನ್ನು ಮುಂದುವರ್ಸ್ಕೊಂಡು ಬಂದೀವಿ ಭಾಳ ವರ್ಷಗಳಿಂದ. ಇದು ಇದೇ ರೀತಿ ಎಲ್ಲರ ಸಹಕಾರದಿಂದ ಮುಂದುವರ್ಕೊಂಡು ಹೊಂಟದ. ಮತ್ತು ಈ ಹಬ್ಬನ ವಿಶೇಷವಾಗಿ ನಮ್ಮ ಓಣಿಯಿಂದ ಆಚರಿಸಿದಂಗೆ ನಮ್ಮೂರಾಗ ವಿಶೇಷವಾಗಿ ಮತ್ತೆಲ್ಲಿ ಆಚರಿಸುವುದಿಲ್ಲ. ಅದು ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ ನಮ್ಮ ಓಣಿಯಿಂದ ಪಗಡೆ ಆಟದೊಳಗೆ ನಾವು ವಿಶೇಷವಾದಂಥ ಸ್ಥಾನಮಾನಗಳನ್ನು ಗಳಿಸ್ಕೊಂಡಿವಿ. ಜಿಲ್ಲೆಯೊಳಗೆ ಪಗಡೆ ಆಟದೊಳಗೆ ಗುಳೇದಗುಡ್ಡ ಬನ್ನಿಕಟ್ಟಿ ಓಣಿ ಅಂತ ಅಷ್ಟು ಚಾಂಪಿಯನ್ ಯಾರೂ ಆಗಿರ್ಲಿಕ್ಕಿಲ್ಲ. ಅಷ್ಟು ಆ ಥರ ಈ ಗುಳೇದಗುಡ್ಡದೊಳಗೆ ಪಗಡೆ ಆಟದೊಳಗೂ ನಮ್ಮದು ಓಣಿಯದ ಒಂದು ವಿಶೇಷತೆ ಮತ್ತು ಪಂಚಮಿಯನ್ನು ಆಚರಿಸೋದ್ರೊಳಗೂ ಕೂಡ ಒಂದು ವಿಶೇಷತೆ. ಇದನ್ನು ನಮ್ಮ ಪೂರ್ವಜರು ಹಾಕಿಕೊಟ್ಟಿದ್ದಾರೆ, ನಾವು ಕೂಡ ಅದನ್ನು ಮುಂದುವರ್ಸ್ಕೊಂಡು ಬಂದ್ವಿ. ಇದೇ ರೀತಿ ಮುಂದುವರ್ಸ್ಕೊಂಡು ಎಲ್ಲ ಸಹಕಾರದಿಂದ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ನಾನು ಒಂದು ಭರವಸೆಯನ್ನು ಹೇಳ್ತೇನೆ. ಪಂಚಮಿ ಒಡ್ಡ ಐದು ದಿವಸದ ಆಚರಣೆ ಇದು. ಐದು ದಿವಸಗಳ ಪರ್ಯಂತ ನಾವು ಇದನ್ನು ಜೋಕಾಲಿನ ಇವೆಲ್ಲ ಮನೋರಂಜನೆಗಳನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಐದು ದಿವಸ ಇರ್ತಾವೆ. ಈ ಒಂದು ಈ ಒಂದು ಮನೋರಂಜನೆಯನ್ನು ಸವಿಯೋದಕ್ಕೋಸ್ಕರ ಇಲ್ಲಿರ್ತಕ್ಕಂಥ ಒಂದು ಜೋಕಾಲಿ ಆಗಿರ್ಬೋದು, ಮಂಗನ ಜೋಕಾಲಿ ಆಗಿರ್ಬೋದು, ಗಾಣ ಆಗಿರ್ಬೋದು, ಇನ್ನೂ ಹಲವಾರು ಮನೋರಂಜನೆ ಸವಿಯೋದಕ್ಕೆ ನೋಡೋಕ್ಕೂ ಕೂಡ ಬೇರೆ ಗ್ರಾಮೀಣ ಜನಗಳಿಂದ ಬರ್ತಾರೆ. ಮತ್ತು ಅದರ ಆಟವನ್ನು ಅನುಭವಿಸಿ ಮನೋರಂಜನೆ ಪಡ್ಕೊಳಕ್ಕೂ ಕೂಡ ಬೇರೆ ಬೇರೆ ಗ್ರಾಮಗಳಿಂದಲೂ ಕೂಡ ಇಲ್ಲಿ ಬಂದು ಆಟ ಆಡಿ ಒಂದು ಸಂತೋಷವನ್ನು ಪಟ್ಟು ಹರಸಿ ಹರ್ಷಿಸ್ಕೊಂಡು ಹೋಗ್ತಾರೆ. ನಗರದೊಳಗಂತೂ ವಿಶೇಷವಾಗಿ ಎಲ್ಲ ಓಣಿ ಜನರು ಬಂದು ಬಂದು ಹೋಗ್ತಾರೆ, ಬೇರೆ ಬೇರೆ ಗ್ರಾಮೀಣ ಜನರು ಬರ್ತಾರೆ. ಹಲವಾರು ಮಾಧ್ಯಮದವರು ಕೂಡ ಇದನ್ನು ವಿಶೇಷವಾಗಿ ಇದನ್ನು ಬಿಂಬಿಸಿ ಜಿಲ್ಲೆಯಾದ್ಯಂತ ಇದರ ಪ್ರಚಾರ ಕೂಡ ಮಾಡಿದ್ದು ವಿಶೇಷವಾಗಿದೆ.